ಎಲ್ಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಎಲ್ಲ ರೇಖಾಚಿತ್ರಗಳನ್ನು ಸ್ವಲ್ಪ ಹೆಚ್ಚೇ ಸರಳವಾಗಿಸಲಾಗಿದೆ. ಪ್ರತಿಯೊಬ್ಬನನ್ನು ಜೀವಂತವಾಗಿ ಇಡುವುದಕ್ಕೆ ಬಹಳಷ್ಟು ಖರ್ಚನ್ನು ಮಾಡಬೇಕಾಗಿ ಬರುತ್ತದೆ. ನಮಗೆಲ್ಲರಿಗೂ ರೊಟ್ಟಿ, ಬಟ್ಟೆ ಮತ್ತು ಮನೆ ಅಗತ್ಯವಾಗಿ ಬೇಕಾಗುತ್ತದೆ. ಬಡ, ಮಧ್ಯಮವರ್ಗೀಯ ಮತ್ತು ಶ್ರೀಮಂತನಿಗೆ ಹಣ ಎಲ್ಲಿಂದ ಬರುತ್ತದೆ, ಎಲ್ಲಿಗೆ ಹೋಗುತ್ತದೆ ಎಂಬುದನ್ನು ಈ ರೇಖಾಚಿತ್ರಗಳು ಹೇಳುತ್ತವೆ. ಯಾವನೇ ವ್ಯಕ್ತಿ ತನ್ನ ಹಣವನ್ನು ಹೇಗೆ ಸಂಭಾಳಿಸುತ್ತಾನೆ ಎಂಬ ಕಥೆಯನ್ನು ಕ್ಯಾಶ್ ಫ್ಲೋ ಹೇಳುತ್ತದೆ. ನಾನು ಈ ಅಧ್ಯಯನವನ್ನು ಅಮೆರಿಕದ ಅತ್ಯಂತ ಶ್ರೀಮಂತರಿಂದ ಶುರು ಮಾಡಿದ್ದೆ. ಇದರ ಹಿಂದಿನ ಉದ್ದೇಶವೇ ನಿಂತೆಂದರೆ ಹಣ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುತ್ತವೆ ಎಂಬ ತಪ್ಪು ಭಾವನೆಯನ್ನು ಸಾಬೀತುಪಡಿಸುವುದಿತ್ತು. ಯಾವಾಗಲಾದರೂ ಜನರು ನನ್ನಲ್ಲಿ ದಿಢೀರನೆ ಶ್ರೀಮಂತರಾಗುವುದು ಹೇಗೆ ಎಂಬ ಪ್ರಶ್ನೆಯೊಂದು ಹೇಳಿ ಕೇಳಿದಾಗ ನಾನು ನಡುಗಿ ಹೋಗುತ್ತೇನೆ. ನಾನು ಆಗಾಗ ಕೇಳುವ ಮಾತೆಂದರೆ, ನಾನು ಸಾಲದಿದ್ದೇನೆ, ನನಗೆ ಹೆಚ್ಚು ಹಣವನ್ನು ಸಂಪಾದಿಸಬೇಕಾಗಿದೆ. ಅದಕ್ಕೆ ಅದಕ್ಕೆ ಪ್ರೈಮ್ ಹೆಚ್ಚು ಹಣದಿಂದ ಸಮಸ್ಯೆ ಬಗೆಹರಿಸುವುದಿಲ್ಲ. ವಾಸ್ತವದಲ್ಲಿ ಅದರಿಂದ ಸಮಸ್ಯೆ ಹೆಚ್ಚಾಗಿ ಬಿಡುತ್ತದೆ. ಹಣ ನಮ್ಮ ಮಾನವೀಯ ದೌರ್ಬಲ್ಯಗಳನ್ನು ಹಾಗೂ ಆಗ್ರಹಗಳನ್ನು ಎಬ್ಬಿಸಿಬಿಡುತ್ತವೆ ಮತ್ತು ನಮ್ಮ ಎಂತಹ ಮಗ್ಗುಗಳ ಮೇಲೆ ಬೆಳಕನ್ನು ಚೆಲ್ಲುತ್ತವೆ ಅಂದರೆ ಅದು ನಮ್ಮ ಅರಿವಿಗೆ ಬರುವುದಿಲ್ಲ. ಹಾಗಾಗಿ ಯಾವನೇ ವ್ಯಕ್ತಿಗೆ ಅಕಸ್ಮಾತ್ವಾಗಿ ಭಾರೀ ಸಂಪತ್ತು ಸಿಕ್ಕಿಬಿಟ್ಟಿದ್ದಾಗ ತಿಳಿಯಿರಿ. ಪಿತ್ರಾರ್ಜಿತದಿಂದ ಭಾರೀ ವೇತನ ವೃದ್ಧಿಯಾಗಿ ಅಥವಾ ಲಾಟರಿಯಿಂದ ಸಿಕ್ಕಿದಾಗ ಹೆಚ್ಚಿನ ಸಂದರ್ಭದಲ್ಲಿ ಆತ ಬೇಗನೆ ಮೊದಲಿನ ಸ್ಥಿತಿಗೆ ಅಥವಾ ಇನ್ನೂ ಹೆಚ್ಚಿನ ಕೆಟ್ಟ ಪರಿಸ್ಥಿತಿಗೆ ತಲುಪಿಬಿಡುತ್ತಾರೆ. ಹಣ ಕೇವಲ ನಿಮ್ಮ ಮನಸ್ಸಿನಲ್ಲಿ ಹರಿದಾಡುವ ಕ್ಯಾಶ್ ಫ್ಲೋ ಪ್ಯಾಟರ್ನ್ ಅನ್ನು ಹೆಚ್ಚು ಹೊಳೆಯುವಂತೆ ಮಾಡುತ್ತದೆ. ನಿಮ್ಮ ಪ್ಯಾಟರ್ನ್ನ ಪೂರ್ತಿ ಸಂಪಾದನೆಯನ್ನು ಖರ್ಚು ಮಾಡುವುದೆಂದರೆ ನಿಮ್ಮ ಆದಾಯ ಹೆಚ್ಚಾಗುವುದರ ಜೊತೆಗೆ ನಿಮ್ಮ ಖರ್ಚು ಕೂಡ ಹೆಚ್ಚಾಗಿಬಿಡುತ್ತದೆ. ಹಾಗಾಗಿಯೇ ಈ ಗಾದೆ ಮಾತಿ ಮೂರ್ಖ ಮತ್ತು ಅವನ ಹಣ ಒಂದು ದೊಡ್ಡ ಹಬ್ಬವಾಗಿರುತ್ತದೆ. ನಾವು ಸ್ಕೂಲಿ ಮತ್ತು ಉದ್ಯೋಗಿ ಯೋಗ್ಯತೆಗಳನ್ನು ಪಡೆಯುವುದಕ್ಕೆ ಸ್ಕೂಲಿಗೆ ಹೋಗುತ್ತೇವೆ ಅಂತ ನಾನು ಹಲವು ಬಾರಿ ಹೇಳಿದ್ದೇನೆ. ನಿಶ್ಚಿತವಾಗಿಯೂ ಇವೆರಡೂ ಮಹತ್ವದ್ದಿದೆ. ನಮ್ಮ ಔದ್ಯೋಗಿಕ ಯೋಗ್ಯತೆಯಿಂದಲೇ ನಾವು ಹಣವನ್ನು ಸಂಪಾದಿಸಲು ಕಲಿಯುತ್ತೇವೆ. ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ನಾನು ಹೈಸ್ಕೂಲ್ನಲ್ಲಿದ್ದೇನೆ. ಆಗ ಯಾವನೇ ವಿದ್ಯಾರ್ಥಿ ಓದಿನಲ್ಲಿ ಹುಷಾರಾಗಿದ್ದರೆ ಆತ ಮುಂದಕ್ಕೆ ಡಾಕ್ಟರ್ ಆಗುತ್ತಾನೆ ಎನ್ನುತ್ತಿದ್ದರು. ಯಾಕೆಂದರೆ ಆ ಕೆಲಸದಲ್ಲಿ ಅತ್ಯಂತ ಹೆಚ್ಚು ಹಣದ ಹರಿವು ಇರುತ್ತದೆ ಎಂದು ಭಾವನೆಯಿತ್ತು. ಈ ಹೊತ್ತು ಡಾಕ್ಟರ್ಗಳನ್ನು ಎಷ್ಟೊಂದು ವಿತ್ತೀಯ ಸವಾಲುಗಳನ್ನು ಎದುರಿಸುತ್ತಿದ್ದಾರೆಂದರೆ ನಾನು ನನ್ನ ಅತ್ಯಂತ ಕೆಟ್ಟ ವೈರಿಗೆ ಕೂಡ ಅದನ್ನು ಬಯಸುವುದಿಲ್ಲ. ವಿಮಾ ಕಂಪನಿಯ ಕಾರುಬಾರುಗಳನ್ನು ನಿಯಂತ್ರಿಸುತ್ತೇವೆ.
ಸ್ವಾಸ್ಥ್ಯದ ಅನುಕೂಲತೆಗಳ ನಿರ್ವಹಣೆ, ಶಾಸನದ ಹಸ್ತಕ್ಷೇಪ ಮತ್ತು ಕೋರ್ಟ್ಗಳಲ್ಲಿ ಕೇಸುಗಳ ಮುಖ ಮುಖಾಮುಖಿ. ಇವಾಗ ಮಕ್ಕಳು ಮಹತ್ವ ಕ್ರೀಡಾಪಟು, ಫಿಲ್ಮ್ ತಾರೆ, ರಾಕ್ ಸ್ಟಾರ್, ಬ್ಯೂಟಿ ಕ್ವೀನ್ ಅಥವಾ ಸಿಇಒ ಆಗುವುದಕ್ಕೆ ಹಾತೊರೆಯುತ್ತಾರೆ. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.